ಅಬ್ಬಾ ಏನ್ರಿ ಇದು? ಹಾಂ, ಹೇಗಿದೆ ಫ್ಲಾಗು? ಹಾಂ, ಅದ್ಭುತ ಅದ್ಭುತ. ಸೊ ಇದನ್ನ ಈ ಫ್ಲಾಗ್ ನೋಡ್ತಾ ಇದ್ರೆ ನಮಗೆ ನಮ್ಮ ಅಪ್ಪಾಜಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಕನ್ನಡವೇ ನಮ್ಮಮ್ಮ ಸಾಂಗ್ ನೆನಪಾಗ್ತಾ ಇದೆ. ಹಾ ಹಾ ಹಾ, ಕನ್ನಡ ಪ್ರೇಮವನ್ನು ಮೆರೆಯೋದ್ರಲ್ಲಿ ನಮ್ಮ ಕರ್ನಾಟಕ ಬಿಟ್ರಿಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ನೋಡಿ, ಅಪ್ಪ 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 ಅಪ್ಪ, ಏನು ಫ್ಲಾಗ್ ಹಾಕಿದ್ದಾರೆ. ಅದರಲ್ಲೂ ನಮ್ಮ ಆಟೋ ಚಾಲಕರು ಸೂಪರ್. ಸೊ ಇವತ್ತು ನಮ್ಮ ಏನು ನಾಡು ನುಡಿಯಲ್ಲಿ ಒಂದಷ್ಟು ಕನ್ನಡ ಭಾಷೆ ಇಂದಿಗೂ ಸಹ ಅಜರಾಮರವಾಗಿದೆ ಅಂದರೆ ಅದಕ್ಕೆ ಮೂಲ ಕಾರಣನೇ ನಮ್ಮ ಆಟೋ ಚಾಲಕರು. ಯಾಕಂದರೆ ಇವತ್ತು ಕನ್ನಡವನ್ನು ಉಳಿಸ್ಕೊಂಡು ಬರ್ತಕ್ಕಂಥ ಕಾರ್ಯವನ್ನು ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದರೆ ಅದು ಕನ್ನಡ ಪ್ರೇಮವನ್ನು ಮೆರೀತಾ ಇರ್ತಾರೆ ಯಾವಾಗಲೂ. ಸೊ ನಮ್ಮ ಆಟೋ ಚಾಲಕರು ಎಲ್ಲೆಲ್ಲಿ ಇರ್ತಾರೆ ಅಲ್ಲಿ ಆಟೋ ರಾಜ ಸಂಗ್ರಹಣವರ ಒಂದು ಭಾವಚಿತ್ರವನ್ನು ಹಾಕ್ಕೊಂಡು ಕನ್ನಡ ಭಾಷೆಯನ್ನು ಬೆಳೆಸ್ಕೊಂಡು ಬರ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಾವು ಆಟೋ ಚಾಲಕರಿಗೆ ನಾವು ಚಿರಋಣಿಯಾಗಿರಬೇಕು, ಆಭಾರಿಯಾಗಿರಬೇಕು ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಅಲ್ಲೊಂದು ಮುಂದೆ ಒಂದು ಆಟೋ ಹೋಗ್ತಾ ಇದೆ, ಅಲ್ಲಿ ಎಲ್ಲಿ ನೋಡಿ, ಅಬ್ಬ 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 ಅಬ್ಬ, ಏನ್ರಿ ಇದು? ಹಾಂ, ನೋಡಿ ಹೆಂಗೆ ಕಾಣಿಸ್ತೈತೆ. ಹಾಂ ಹಾ ಹಾ ಹಾ, ಈ ಆಟೋಗಳು ನೋಡ್ತಾ ಇದ್ರೆ ನಮ್ಮ ಮುಂದಕ್ಕೆ ಹೋಗೋಕ್ಕೆ ಮನ್ಸು ಬರ್ತಾ ಇಲ್ಲ ನನಗೆ. ಅಬ್ಬಬ್ಬಬ್ಬಬ್ಬಬ್ಬ, ಏನು ಲುಕ್ ವೈಸ್ ಇದು. ಹಾ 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 ಹಾ, ನೋಡ್ರಿ ನೋಡ್ರಿ, ನಮ್ಮ ಮಹದೇಶ್ವರ ಬೆಟ್ಟ ಏನಿದೆ ಕನ್ನಡದಲ್ಲಿ ಕಣ್ಗೊಳಿಸುತ್ತಿದೆ ಅಂತ ಹೇಳ್ಬೋದು. ಅಬ್ಬಾ ಅಬ್ಬಾ, ಖುಷಿಯಾಗತ್ತೆ ಖುಷಿಯಾಗತ್ತೆ ಈ ಸೀನ್ ನೋಡೋಕ್ಕೆ ಒಂದು ಖುಷಿ. ಎಲ್ಲ ಕನ್ನಡಿಗರು ದಯವಿಟ್ಟು ಒಂದು ಲೈಕ್ ಹಾಕ್ಬಿಡಿ, ಒಂದು ಕಮೆಂಟ್ ಹಾಕ್ಬಿಡಿ, ಒಂದು ಶೇರ್ನು ಮಾಡಿಬಿಡ್ರಪ್ಪ. ಹಾಂ, ನಮ್ಮ ಆಟೋ ಚಾಲಕರ ಈ ಒಂದು ಕನ್ನಡ ಪ್ರೇಮವನ್ನು ಗುರುತಿಸುವ ಕಾರ್ಯವನ್ನು ಇವತ್ತು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ಮಾಡಿರ್ತೀವಿ. Wow, super. ಒಂದು ಲೈಕ್ ಹಾಕು, ಒಂದು ಸಿಗ್ನಲ್ ಕೊಡಪ್ಪ ಅಂದೆ. ಎಸ್, ವಾಹನಗಳು ಆಗಮಿಸ್ತಾ ಇದೆ.
ಓ, ಒಂದ್ ಉಗೆ ಹಾಕ್ರಪ್ಪ. ಸತ್ತೇ ಇಲ್ಲ ಹೋಗತ್ತಾಗ ಹುಡುಗರು ಪಾಪ
ಅವ್ರಿಗೆ ಭಯ ಬಂದ್ಬಿಡ್ತದೆ.
ಸುಸ್ತಾಗ್ಬಿಟ್ಟವ್ರ, ನಿದ್ಗಣ್ಣು ಮಲಗ್ಬಿಟ್ಟವ್ರಲ್ಲ ಅದಕ್ಕೆ. ಅಲ್ಲ, ಆ ಪಾಟಿ ಫ್ಲಾಗ್ ಹಾಕೋರು ಒಂಚೂರು ಆಕ್ಟಿವ್ ಇಲ್ವಲ್ಲಪ್ಪ ಇವರು.
ಮಾಮೂಲಿ ಅದು ಚಿಕ್ಕದಾಗ ಹಾಕ್ಬೇಕು. ಏನಾಯ್ತದೆ ಅಂದ್ರೆ ಡೌನಲ್ಲಿ ಹೋದ್ರೆ ಮಾಮೂಲಿ ಗಾಳಿ ಬರ್ತಾ ಇದ್ದಿದ್ದಾಗ ಎಳ್ಕೊಂಡು ಹೋಗ್ತದೆ, ಅದು ಅವಮಾನ ಮಾಡ್ದಂಗೆ ಅದು.
ಗಾಡಿನೇ ಎಳೀತದ. ಹೌದು ಹೌದು. ಅದು ಇನ್ನೊಂದು ಬಹಳ ಒಂದು ಮುಖ್ಯವಾದ ಸಂದೇಶ ನೀಡ್ತೀನಿ.
ಚಿಕ್ಕದಾಗಿ ಫ್ಲಾಗ್ ಹಾಕ್ಬೇಕು.
ಕನ್ನಡ ಪ್ರೇಮವನ್ನ ಮೆರಿತಕ್ಕಂಥದ್ದು ಒಂದು ಅದ್ಭುತ ನಿಜ. ಆದ್ರೆ ಅದು ಎತ್ತರಕ್ಕಿರ್ಲಿ, ನಮ್ಮ ಫ್ಲಾಗ್ ಏನಾಗತ್ತೆ ಅದು ನೆಲಕ್ಕೆ ಎಳ್ಕೊಂಡು ಹೋಗುತ್ತೆ. ಅದ್ರ ಕಡೆ ದಯವಿಟ್ಟು ಗಮನ ಕೊಡಿ ಅಂತ ಒಂದು ಕಪ್ಪು ಕಪ್ಪು ಕೊತ್ತಿ
ಈಗ ಬಂದ್ಬಿಡ್ತೀವಿ ಮಾತಾಡೋದು.
ಅದೊಂದು ಮನವಿ ಹಾಕತ್ತೀನಿ ಕಣ್ರಪ್ಪ. ವಿಶೇಷವಾಗಿ ಹುಡುಗರನ್ನ ಒಂದು ಉಗಿ ಹಾಕ್ರಪ್ಪ ಅಂದೆ, ಬಟ್ ಅವರು ಆಕ್ಟಿವ್ ಇಲ್ಲ, ಎಲ್ಲ ನಿದ್ಗಣ್ಣಲ್ಲಿ ಪಾಪ ಈಗ ಬರ್ತಾ ಇದಾರೆ. ಸೊ ಇರ್ಲಿ, ಒಳ್ಳೇದಲ್ಲಿ ಉಗಿ ಮಾದಪ್ಪ.